ಆಗಲೇ ಹೇಳ್ತಾ ಇದ್ದಾನೆ ಎಲ್ಲ ಅಧಿಕಾರಿಗಳಿಗೆ, ನಮ್ಮಲ್ಲಿಂದ ನೀವು ಅಧಿಕಾರ ಅಧಿಕಾರ ಅನ್ಕೋತೀರಿ, ಇಲ್ಲ ಅಂದ್ರೆ ಯಾರಿಗೂ ನಿಮ್ಗೆ ಅಧಿಕಾರ ಅನ್ನಲ್ಲ. ನಾವು ಸಹಾಯ ಕೆಲಸ ಮಾಡಿದ್ರೆ ನಿಮಗೆ ರೇಟ್ ಸಿಗೋದು. ಆದ್ರಿಂದ ಇವತ್ತು ಕೊನೆಯ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಮುಂದಿನ ದಿನಗಳ ಇಂತಹದಲ್ಲಿ ಅದಕ್ಕೆ ನಿಮ್ಮ ಜವಾಬ್ದಾರಿ ನಿಮ್ಮೇ ಹೊಣೆಗಾರ ಆಗುತ್ತೆ. ಇದಕ್ಕೆ ನಾವು ನಿಮ್ಗೆ ಇವತ್ತಿನ ದಿವಸ ಇಗ್ನೋರ್ ಮಾಡ್ತೀವಿ.
ಸೊ ನೀವು ಅದನ್ನ ಕನ್ಸಿಡರ್ ಮಾಡ್ರಿ. ಯಾಕಂತಂದ್ರೆ ಈಗ ನೀವು ನೀವು ಎಲ್ಲರೂ ಸ್ಟ್ರೈಕ್ ಮಾಡೋದು, ಪೌರ ಕಾರ್ಮಿಕರು ಎಲ್ಲರೂ ಸ್ಟ್ರೈಕ್ ಮಾಡೋದು ಅಂತಂದ್ರೆ ನಾವ್ ನಿಮ್ ಜೊತೆ ಅದೇವಂತ ಹೇಳೇವಿ. ಇನ್ನೂ ನಾವ್ ನಿಮ್ ಜೊತೆ ಇಲ್ಲ ಅಂತ ಹೇಳಿದಾಗ ನೀವು ಮಾಡ್ರಿ, ನಾವು ಒಪ್ಕೊಂತೀವಿ ಆ ಮಾತು. ನಾವ್ ಯಾವಾಗ್ಲೂ ನಿಮ್ಗೆ ಬೆಂಬಲ ಕೊಡ್ತೀವಿ. ನಾ ಇಮಿಡಿಯೇಟ್ ಈಗ ನಾನು ಸರ್ಕಾರಕ್ಕೆ ಪತ್ರ ಬರೀತೀನಿ. ಸರ್ಕಾರಕ್ಕೆ ಪತ್ರ ಬರೆದು ಫಾಲೋ ಅಪ್ ಮಾಡ್ತೇನೆ. ತಿಳಿತಿ ಒಂದು ವಾರದೊಳಗೆ ಏನ್ ಅವ್ರ ಕಡೆಯಿಂದ ಉತ್ತರ ಬರ್ತೈತಿ ಏನು ನಾನು ನೋಡ್ಕೋತೀನಿ. ನೋಡ್ಕೊಂಡು ನಾನು ನಿಮ್ಗೆ ತಿಳಿಸ್ತೇನೆ. ಮುಂದಿನ ವಿಚಾರ ಮಾಡೋಣ ಅಂತ. ನೀವು ಕಂಟಿನ್ಯೂಸ್ ಇವತ್ತು ಮಾಡಿ, ನಿನ್ನೆನೂ ಮಾಡಿದ್ರಿ ಒಪ್ಕೊಂಡ್ವಿ, ಇವತ್ತು ಮಾಡಿರಿ, ಅದಕ್ಕೂ ನಾವು ರೆಡಿ ಅದೀವಿ. ನಾವು ಏನಂದಿಲ್ಲ. ನಾವು ನಿಮ್ನ ಕೇಳಿ ನಿಮ್ ಜೊತೆ ನಾವು ಮಾತಾಡಿನ, ನಾ ನಿಮ್ಗೆ ಸ್ಪಂದಿಸನ ನಾ ಮ್ಯಾಲ್ ಬಂದೆ. ಹೌದಾ? ಮೇಲ್ ಬಂದಾಗ ನಾನು ಹೇಳಿದೆ ಎಲ್ಲಾ ಅಧಿಕಾರಿಗಳು ಕರ್ಕೊಂಡ್ ಬರ್ತೀನಿ. ನಾ ಈಗ ಬಂದ ತಕ್ಷಣ ಕೇಳಿದೆ, ಎಲ್ಲಾ ಅಧಿಕಾರಿಗಳು ಬಂದಿರಿಲ್ಲ ಅಂತ ಕೇಳಿದೆ ಇಲ್ಲ ನಾನು. ಸೊ ಹಂಗಾಗಿ ನಾವು ನೀವು ಜೊತೆಗೆ ಮಾಡೋಣ ಕೆಲ್ಸನ. ಅದಕ್ಕೆ ನಾ ಏನ್ ಅಂತೀನಿ, ನೀವು ಸ್ಟ್ರೈಕಿಗೆ ಹೋಗ್ಬೇಡ್ರಿ. ಬೇರೆ ಮಹಾನಗರ ಪಾಲಿಕೆ ಒಳಗ ಅವ್ರು ಯಾವ ದೃಷ್ಟಿ ಇಟ್ಕೊಂಡು ಅವ್ರ ಜೊತೆ ಹೆಂಗ ಸಂಬಂಧ ಇಟ್ಕೊಂಡು ಅವ್ರು ಹೋಗ್ತಾರ ನಮ್ಗೆ ಗೊತ್ತಿಲ್ಲ. ಬಟ್ ನಾವು ನಿಮ್ ಜೊತೆ ಅದೇವಿ. ನಾ ಈಗ ಕೂಡ್ಲೆ ನಾನು ಪತ್ರ ಬರಿತೇನೆ. ಅದಕ್ಕೆ ನೀವು ಎಲ್ಲ ಪೌರ ಕಾರ್ಮಿಕರು ನೀವು ಮುಷ್ಕರ ಮಾಡ್ಬೇಡ್ರಿ. ಮುಷ್ಕರ ಮಾಡ್ದೇನೆ ನಾವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡೋಣ ಅಂತ. ಡೈಲಿ ಅಪ್ಡೇಟ್ ಮಾಡೋರ್ ಜೊತೆ ನಾನು ಫಾಲೋ ಅಪ್ ನಾಗ ಇರ್ತೀನಿ. ನೀವು ಒಂದ್ ನಾಲ್ಕು ಜನ ಬರ್ರಿ, ಬಂದು ಏನೈತಿ ನೋಡ್ಕೊಂಡು ಸಾಧ್ಯ ಆದ್ರೆ ಹೋಗುನು ಬರ್ತೇವೆ ಅಂತ ನಾವು ನಿಮ್ ಬೇಡಿಕೆ ತಗೊಂಡು. ಅದಕ್ಕೆ ಅಷ್ಟ್ ಮಾಡ್ರಿ. ತಿಳಿತಿ ಎಲ್ಲರೂ ನೀವು ಇದೇನ್ ಮಾಡ್ರಿ, ಮುಗಿಸ್ಕೊಡ್ರಿ. ಒಂದ್ಸರಿ ಹೋಗ್ಬಿಡ್ರಿ ಮನೆ.